ಆ ಸೆಲ್ ನಂಬರ್ 5ರಲ್ಲಿರೋ ಆ ಫ್ರೆಂಡ್ಸ್ನ ಕರ್ಕೊಂಬನ್ನಿ. ಸರಿ ಸರ್. ಈ ನಮ್ಮ ಪ್ರಪಂಚದಲ್ಲಿ ಪ್ಯಾಡಸ್ನಂಥ ಸಾವಿರಾರು ನಿರಪರಾಧಿಗಳು ಬಂದಿಖಾನೆಯಲ್ಲಿ ಬಂಧಿತರಾಗಿ ತನ್ನ ಭವಿಷ್ಯವನ್ನು ಹಾಳು ಮಾಡಿಕೊಂಡಿದ್ದಾರೆ. ಅದಕ್ಕೆಲ್ಲ ಕಾರಣ ನಮ್ಮ ಶ್ರೀಮಂತರ ದಬ್ಬಾಳಿಕೆ, ದುರಾಸೆಗಳೇ ಕಾರಣ. ನಮ್ಮ ಯುವಜನತೆ ಎಚ್ಚೆತ್ತುಕೊಳ್ಳೋದಕ್ಕೆ ಇಂಥ ಕೃತ್ಯಗಳು ನಡೀತಲೇ ಇರ್ತವೆ. ಓ ಪ್ರಣೇಶ್ ಬಾಪ, ಈ ಸಾರಿ ಗಣರಾಜ್ಯೋತ್ಸವದ ಅಂಗವಾಗಿ ಸರ್ಕಾರ ಕೆಲವು ಕೈದಿಗಳನ್ನು ಬಿಡುಗಡೆ ಮಾಡೋಕ್ಕೆ ನನ್ನಿಂದ ವರದಿ ತರಿಸಿಕೊಂಡಿತ್ತು. ನಾನು ನಿನ್ನ ಹೆಸರನ್ನು ಶಿಫಾರಸು ಮಾಡಿದ್ದೆ. ಅಂದರೆ ಅದು ಈಗ ಪಾಸಾಗಿ ಬಂದಿದೆ. ಅಂದರೆ ಇವತ್ತು ನೀನು ಜೈಲಿನಿಂದ ಬಿಡುಗಡೆ ಆಗುತ್ತಿರುವೆ.
ಸರ್, ನನ್ನಂತ ಬಡವನ್ ಕಂಡು ನೀವು ಮಾಡಿದ ಉಪಕಾರನ ನಾ ಸಾಯೋ ಗಂಟ ಮರೆಯೋದಿಲ್ಲ ಸರ್, ಸಾಯೋ ಗಂಟ ಮರೆಯೋದಿಲ್ಲ.
ಅದ್ರಲ್ಲಿ ನಂದೇ ರೀತಿಯ ಮಹತ್ವ ಇದೆ. ನೀನು ಬಂದ 3 ದಿನದಲ್ಲಿ ನನಗೆ ಗೊತ್ತಾಗಿ ಹೋಯಿತು ನೀನು ಕೀಚಕರ ಕುತಂತ್ರಕ್ಕೆ ಬಲಿಯಾಗಿ ಜೈಲಲ್ಲಿದ್ದೀಯ ಎಂದು. ಆಗ ನಾನು ನಿನ್ನ ನಡೆಯನ್ನು ಗಮನಿಸಿ ಮೆಚ್ಚಿ ನಾನೇ ನಿನ್ನ ಸರ್ಕಾರಕ್ಕೆ ನಿನ್ನ ಹೆಸರನ್ನು ಶಿಫಾರಸು ಮಾಡಿದ್ದೆ.
ಸರ್, ನನಗೆ ಹುಚ್ಚಿಡಿದು ನಾನು ಮನಸಾರೆ ಪ್ರೀತಿಸಿದ ನನ್ನ ಪ್ರೇಯಸಿಯ ಸಾವನ್ನ ಕಂಡು ಹುಚ್ಚಿಡಿದ ನನ್ನನ್ನು ಆಸ್ಪತ್ರೆಗೆ ಸೇರಿಸಿ ನನ್ನ ಹುಚ್ಚು ಬಿಡಿಸಿದ್ರಿ. ಅದು ಅಲ್ಲದೆ ಜೈಲಲ್ಲಿ ಬಂದಿಯಾಗಿದ್ದ ನನ್ನನ್ನು ಜೈಲಿನಿಂದ ಬಿಡುಗಡೆಗೊಳಿಸಿ ನನ್ನ ಮುಂದಿನ ಬಾಳಿಗೆ ಬೆಳಕಾದ ನೀವು ನನ್ನ ಪಾಲಿನ ದೇವರು ಸರ್, ನನ್ನ ಪಾಲಿನ ದೇವರು.
ಪ್ರಾಣೇಶ್, ಅತಿಯಾದ ದುಃಖಕ್ಕೆ ಒಳಗಾಗಬೇಡ. ನಿನ್ನ ಜೀವನದಲ್ಲಿ ನಡೆಯುವ ಈ ಕೈ ಘಟನೆ ನಿನ್ನ ಜೀವನಕ್ಕೆ ಒಂದು ಪಾಠವಾಗಬೇಕು. ಈ ಸಮಾಜದಲ್ಲಿ ನೀನು ಎಚ್ಚರಿಕೆಯಿಂದ ಬಾಳಬೇಕು.
ಸರಿ ಸರ್, ಈ ನಿಮ್ಮ ನೀತಿ ಉಪದೇಶನ ಆ ಸೂರ್ಯಚಂದ್ರ ನಾಣೆಗೂ ನಾನು ನಾಲ್ಕಾರು ಜನ ಬದುಕೋ ರೀತಿ ನಾನು ಬದುಕ್ತೀನಿ ಸರ್.
ಓ ಪ್ರಾಣೇಶ್, ಇದು ಜೈಲು ಕಣಪ್ಪ, ಹೋಗ್ಬರ್ತೀನಿ ಅಂತ ಹೇಳ್ಬೇಡ, ಹೋಯ್ತೀನಿ ಅಂತ ಹೇಳು.
ಸರಿ ಸರ್, ನಾನಿನ್ನು ಹೋಗ್ತೀನಿ.
ಪ್ರಾಣೇಶ್ ಸ್ವಲ್ಪ ಇರಪ್ಪ. ನಿನ್ನ ದುಡಿಮೆ ಹಣ, ನೀನು ಇಷ್ಟು ದಿವಸ ದುಡಿಮೆ ಹಣ ನಮ್ಮಲ್ಲೇ ಇತ್ತು. ತಗೋ, ನಿನ್ನ ಬಟ್ಟೆಯನ್ನು ಬಚ್ಚಿಟ್ಟು ನಿನ್ನ ಬಟ್ಟೆಯನ್ನು ಹಾಕೋಗು.
ಸರಿ ಸರ್, ನಾನಿನ್ನು ಹೋಗ್ತೀನಿ.
ಏ ಗೌಡ್ರೆ, ನಿರಪರಾಧಿಗಳು ಶಿಕ್ಷೆಯನ್ನು ಅನುಭವಿಸುವಾಗ ಈ ಕಾನೂನಲ್ಲಿ ಏನಾದರೂ ತೊಂದರೆ ಇದೆಯಾ?
ಏನ್ ಸರ್? ಇಲ್ಲ ಸರ್, ಈ ನಮ್ಮ ದೇಶದ ಕಾನೂನು ಸುಭದ್ರವಾಗಿದೆ. ಕೆಲವು ಜನ ಹಣವಂತರು ಹಾಗೂ ಅಧಿಕಾರಿಗಳು ಅದನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಷ್ಟೇ.
ಇಂಥ ಆಸೆಗಳನ್ನು, ಇಂಥ ಅಲಾಸೆಗಳನ್ನು ನೋಡಿ ನನಗಂತೂ ಬೇಜಾರಾಗಿ ಹೋಗಿದೆ. ನಿರಪರಾಧಿಗಳು ಶಿಕ್ಷೆಯನ್ನು ಅನುಭವಿಸುವಾಗ ನನ್ನ ಕರುಳೆ ಕಿತ್ತಿ ಬರುತ್ತೆ ಗೌಡ್ರೆ, ಕಿತ್ತಿ ಬರುತ್ತೆ.
ಯಾರ್ದು? ಸರಿ ಸರ್, ಯಾರು? ಪ್ರಾಣಿ.
ಓ ಬನ್ನಿ ಸರ್.
ವಿಚಾರವೇನಿಲ್ಲ ಸರ್, ಅದೇ ನಮ್ಮೂರಿನ ಪ್ರಾಣೇಶಿದನಲ್ಲ, ಅವನನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಪ್ರಾಣೇಶು ಸರ್ಕಾರ ಆದೇಶದ ಮೇರೆಗೆ ಈಗ ತಾನೇ ಬಿಡುಗಡೆಯಾಗಿ ಹೋದನಲ್ಲ.
ಏನ್ ಹೇಳ್ತಾ ಇದ್ದೀರಾ?
ನಾನು ಇರೋ ಸತ್ಯನೇ ಹೇಳ್ತಾ ಇರೋದು. ಈ ಸಾರಿ ಗಣೇಶರ ಅಂಗವಾಗಿ ಕೆಲವು ಕೈಗಳು ವರದಿ ತರಿಸಿಕೊಂಡಿತ್ತು. ಅದರಲ್ಲಿ ಪ್ರಾಣೇಶ ಒಬ್ಬನಾಗಿದ್ದ.
ಆ ಅಮಾಯಕನ ಹುಡುಗಿಯನ್ನು ಹತ್ಯೆ ಮಾಡಿದವನಿಗೆ, ಹತ್ಯೆ ಮಾಡಿ ಜೀವಾವಧಿ ಶಿಕ್ಷೆ ಆಗಿದವನಿಗೆ ನಿಮ್ಮ ಸರ್ಕಾರದ ಕಣ್ಣಿಗೆ ಗುಣವಂತನಾಗಿ ಕಂಡನೆ.
ಯಾವನ್ನೋ ಅಯೋಗ್ಯ ನಂಬಗ ಆ ಹುಡುಗಿಯನ್ನು ಕೊಲೆ ಮಾಡಿ ಆ ಕೊಲೆಯನ್ನು ಪ್ರಾಣೇಶ್ ಅಂತ ತಲೆ ಮೇಲೆ ಕಟ್ಟಿ, ಜೈಲು ಶಿಕ್ಷೆಗೆ ಗುರಿಪಡಿಸುವಂತ ನಮ್ಮ ಗುಪ್ತಚರಕ್ಕೆ ತಿಳಿಯಕ್ಕೆ ಗೊತ್ತಾದ ಮೇಲೆ ಆ ಸರ್ಕಾರಕ್ಕೆ ಅವನ ಹೆಸರನ್ನು ಶಿಫಾರಸು ಮಾಡಿ ಆ ಪತ್ರ ಆದಮೇಲೆ ಅವನನ್ನು ಜೈಲಿಂದ ಬಿಡುಗಡೆ ಮಾಡಿದೆ.
ಅಂದಾಗೆ ಆ ಕೊಲೆಗಾರ ಯಾರು ಅಂತ ನಿಮ್ಗೇನಾದ್ರೂ ಗೊತ್ತಾಗಿದೆಯೇನೋ?
ಗೊತ್ತಾದರೂ ನಮ್ಗೇನು ಮಾಡೋಕ್ಕಾಗಲ್ಲ, ಅದಕ್ಕಾಗಿ ನಾವು ಬೇರೆ ಮಾರ್ಗವನ್ನೇ ಹುಡುಕುತ್ತಾ ಇದ್ದೇನೆ.
ಏ ಮುರಾರಿ, ಇಲಿಗೆ ಪ್ರಾಡ್ ಸಂಕಟ ಆದ್ರೆ ಬೆಕ್ಕಿಗೆ ಚೆಲ್ಲಾಟ ಅಂತೆ. ಆಗಾಯ್ತು ಕಣ ನಿನ್ನ ಕತೆಲೇ.
ದಣೆ, ನಾವು ಮನೆ ಬಿಟ್ಟಿದ್ದು ರಾವ್ ಕಾಲದಲ್ಲಿ ದಣೆ. ಈಗ ಯಮ್ಗಂಡ್ ಕಾಲ ಖಾಲಿ ಆಗದೆ. ನಡ್ರಿ ನಡ್ರಿ, ಗೋಳಿ ಕಾಲ ಬರೋಷ್ಟ್ರಲ್ಲಿ ಮನೆ ಸೇರ್ಕೊಬಿಡುವ. ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತವ್ರೆ, ಆಮೇಲೆ ತಾಕ ಹೊಂಟೋದರು ದಣೆ.
ಎದುರು ಬೇಡ ಮುರಾರಿ, ಈ ಬಂದಿಕೋಣೆಯಿಂದ ಅವನು ಬಿಡುಗಡೆ ಆಗಿರ್ಬೋದು. ಅವನ ಪಾಲಿಗೆ ಯಮನಾಗಿರುವನು ಈ ಗಜೇಂದ್ರ. ಮುರಾರಿ, ಜೀವನವೆಂಬ ನಿರ್ಧಾರದಿಂದ ಅವನನ್ನು ಅಂತ್ಯಗೊಳಿಸಿಲ್ಲ ಅಂದ್ರೆ ನಾನು ಗಜೇಂದ್ರನೇ ಅಲ್ಲ. ಹಾ
ನಡ್ರಿ ದಣೆ, ನಡ್ರಿ, ಹೊಂಟೋಗೋ ನಡ್ರಿ.
ಸಾರ್, ಅಂದಾಗೆ ನಾವಿನ್ನ ಬರ್ತೀವಿ.
ಹೋಗ್ ಬನ್ನಿ, ನಾನು ಅದನ್ನೇ ಕಾಯ್ತಾ ಇದ್ದೀನಿ, ಹೋಗ್ ಬನ್ನಿ.
ಏನಂದ್ರೆ?
ಏನಿಲ್ಲ, ಹೋಗ್ ಬನ್ನಿ ಅಂದೆ ಅಷ್ಟೆ.
ಗೌಡ್ರೆ, ಪ್ರಾಣೇಶ್ ಪತ್ರ ಇಲ್ಲೇ ಮರ್ತೋಗಿದ್ದಾನೆ.
ಹಾ ಸರ್.
ಆ ಪತ್ರನ ಹುಡುಕಿ ಅವನಿಗೆ ಕೊಟ್ಟು ಬನ್ನಿ.
ಸರಿ ಸರ್.
ಹಬ್ಬ ಆ ನಿರಪರಾಧಿಯನ್ನು ಶಿಕ್ಷೆಯಿಂದ ಪಾರು ಮಾಡಿದ ಮೇಲೆ ನಮ್ಮ ಮನಸ್ಸು ಆನಂದ ಕಡಲಲ್ಲಿ ತೇಲಾಡುತ್ತಿದೆ.
ನ್ಯಾಯಕ್ಕೆ ಬೆಲೆ ಇಲ್ಲಿದೆ, ಅನ್ಯಾಯಕ್ಕೆ ಕೊನೆಯ.